ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಏನಪ್ಪ ವಿಡಿಯೋ ವಿಷಯ ಅಂತಂದ್ರೆ, ಒಂದು ಅಡಿಕೆ ತೋಟಕ್ಕೆ ಒಂದು ಔಷಧ ಸಿಂಪಡಣೆ ಮಾಡೋದು. ಯಾವುದಕ್ಕಪ್ಪ ಅಂತಂದ್ರೆ, ಒಂದು ಕಾಯಿ ಕೊರಿಯೋದು ಅಥವಾ ಒಂದು ಹಳ್ಳು ಕಾಯಿ ಉದುರ್ತತಲ್ಲ, ಸಣ್ಣದು ಎಳೆ ಕಾಯಿ ಉದುರೋದು, ಈ ಥರ ಒಂದು ಔಷಧಿ ಅದು ಕಾಯಿಗಳು ಏನಿರ್ತಾವಲ್ಲ ಅವು ಅಲ್ಲೇ ಗಿಡದೊಳಗನ ಒಂದು ಕ್ರ್ಯಾಕ್ ಬಿಟ್ಟಿರ್ತಾವೆ. ಅಂಥದ್ದು ಏನಾಗತ್ತೆ ಅಂದ್ರೆ ಕ್ರ್ಯಾಕ್ ಬಿಟ್ಟು ಉದುರಿ ಬಿಡ್ತಾವೆ. ಅವಾಗೇನಪ್ಪ ಅಂತಂದ್ರೆ ನಮ್ಮ ಒಂದು ಈ ತೋಟ ಮಾಡಿದವ್ರಿಗೆ ಸ್ವಲ್ಪ ಲಾಸ್ ಆಕೈತಿ. ಅದಕ್ಕೇನಪ್ಪ ಅಂತಂದ್ರೆ ಆ ಥರ ಒಂದು ಕಾಯಿ ಕೊರಿಬಾರ್ದು ಅಥವಾ ಒಂದು ಕಾಯಿ ಉದುರಬಾರ್ದು ಅಂತಂದ್ರೆ ಒಂದು ನಾವು ಒಂದು ಔಷಧನ ಸಿಂಪಡಣೆ ಮಾಡ್ತೇವೆ. ಯಾವುದು ಔಷಧ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ. ತೋರಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಅದೇ ರೀತಿ ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದರೆ ನಾವು ಮಾಡುವಂಥ ಕೃಷಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ವಿಡಿಯೋಗಳು ಮಾಡಿದರೆ ನಿಮಗೆ ಬೇಗ ಒಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತ ಹೇಳ್ತಾ, ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನಿದ್ರು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನೊಂದು ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗೇನು ತಡ ಮಾಡೋದು ಬೇಡ. ಯಾಕಂತಂದರೆ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಒಂದು ಕ್ರ್ಯಾ ಕಾಯಿಗಳು ಕ್ರ್ಯಾಕ್ ಬಿಟ್ಟಿರ್ತಾವೆ ಮತ್ತು ಕ್ರ್ಯಾಕ್ ಬಿಡೋಕೆ ಕಾರಣ ಏನು ಆ ಥರ ಒಂದು ತೋರಿಸ್ಕೊಡ್ತೀನಿ. ಈಗೇನಪ್ಪ ನೋಡಿ ಸ್ನೇಹಿತರೆ, ಈ ಥರ ನೋಡ್ರಿ ಕಾಯಿಗಳು ಹೆಂಗೆ ಉದುರಿದಾವೆ ಅಂತೇಳಿ. ಈಗ ಈಗ ನೋಡ್ರಿ, ಈಗ ಕಾಯಿ ಹೆಂಗೆ ಕ್ರ್ಯಾಕ್ ಬಿಟ್ಟಿರ್ತಾವೆ. ಈ ಥರ ಒಂದು ಕ್ರ್ಯಾಕ್ ಬಿಟ್ರಂತಂದ್ರೆ ನಮ್ಮ ರೈತರಿಗೆ ಲಾಸ್ ಆಕತಿ ಮೊದಲನೇದು. ಮತ್ತು ಈ ಥರ ಒಂದು ಬ ಕಾಯಿ ಉದ್ರಕ್ಕೆ ಕಾರಣವೂ ಬೇರೆ ಥರ ಇರ್ತಾವೆ. ಯಾಕಂದ್ರೆ ಹಲವಾರು ಕಾರಣಗಳು ಇರ್ತಾವೆ ಈ ಕಾಯಿಗಳು ಉದ್ರಕ್ಕೆ. ಕೆಲವೊಂದು ನಮ್ಮ ಒಂದು ಕೃಷಿ ಇಲಾಖೆ ಆಗಲಿ, ಒಂದು ತೋಟಗಾರಿಕೆ ಇಲಾಖೆದ ಅಧಿಕಾರಿಗಳ್ನ ಕೇಳಿದ್ರೆ ಅವರು ಬೇರೆ ಬೇರೆ ಥರ ಉತ್ತರಗಳ್ನ ಹೇಳ್ತಾರೆ. ಯಾಕಂತಂದ್ರೆ ಅವರು ಪುಸ್ತಕ ನೋಡಿ ಅಗ್ರಿಕಲ್ಚರ್ ಬಗ್ಗೆ ತಿಳ್ಕೊಂಡಿರ್ತಾರೆ. ಆದ್ರೆ ಅಗ್ರಿಕಲ್ಚರ್ ಬಗ್ಗೆ ಒಂದು ರೈತರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ರೈತರಾದ್ರೆ ಅವ್ರಿಗೆ ಅನುಭವ ಇರ್ತೈತಿ. ಅವರು ಪುಸ್ತಕ ನೋಡಿ ಅನುಭವನ ಪಡ್ಕೊಂಡಿರ್ತಾರೆ. ಹೀಗಾಗಿ ಅವರ ಅನುಭವಕ್ಕೂ ನಮ್ಮ ಒಂದು ಅನುಭವಕ್ಕೂ ಭಾಳ ಫರಕ್ ಬರ್ತೈತಿ. ಆದ್ರೂ ಒಂದು ಅವ್ರವರು ಒಂದು ಹೇಳೋ ಮಾತು ಒಂದು ಐವತ್ತು ಪರ್ಸೆಂಟ್ ಸತ್ಯ ಆಗಿರ್ತಾವೆ, ಇಲ್ಲ ಅಂತ ಅಲ್ಲ. ಅವ್ರನ್ನೂ ಒಂದು ಅಲ್ಲಗಳೆ ಅಂತ ಪ್ರಶ್ನೆ ಇರಂಗಿಲ್ಲ. ಈಗೇನಪ್ಪ ಅಂತಂದ್ರೆ ನೋಡಿರಿ, ಈ ಥರ ಕಾಯಿ ಉದುರ್ತಾವಲ್ಲ, ಈ ಥರ ಕಾಯಿ ಉದುರಿದ್ರೆ ಅದಕ್ಕೆ ಒಂದು ಭಾಳ ಲಾಸ್ ಆಗ್ಬಿಡ್ತೈತಿ ರೈತರಿಗೆ. ಯಾಕಂದ್ರೆ ಹಿಂಗೆ ಎಳೆಕಾಯಿ ಉದುರಿ ಬಿಟ್ರೆ ಈ ಯಾರಿಗೇ ಲಾಭ ಇರೋದಿಲ್ಲ ಇದು. ಇದಕ್ಕೇನಪ್ಪ ಅಂತಂದ್ರೆ ನನ್ನ ಒಂದು ಅನಿಸಿಕೆ ಪ್ರಕಾರ, ಈಗ ನಾನು ತಿಳುವಳಿಕೆ ಕಡಿಮೆ ಇದ್ರೂ ನನ್ನ ಒಂದು ಅನಿಸಿಕೆ ಪ್ರಕಾರ ಈಗ ನಾನೇನು ತೋರಿಸ್ಕೊಡ್ತೀನಿ ನೋಡ್ರಿ. ಗಿಡದೊಳಗೆ ಕಾಯೆಲ್ಲ ಕೆಂಪಾಗಿರ್ತಾವೆ.
ಕಾಯಿ ಎಳೆಕಾಯಿ, ಅದು ಬಲ್ತಿರೋ ಕಾಯಿ ಅಲ್ಲ, ಅಂದ್ರೆ ಅದ್ರೊಳಗಿನ ಅಡಿಕೆ ಆಗಿರೋದಿಲ್ಲ. ಆ ಥರ ಕಾಯಿಗಳು ಏನಾಕತ್ತೆ ಅಂದ್ರೆ ಅಲ್ಲೇ ಕೆಂಪಾಗಿ ಉದುರಿ ಅಥವಾ ಒಂದು ಕ್ರ್ಯಾಕ್ ಬಿಟ್ಬಿಟ್ಟಿರ್ತಾವೆ. ಅದಕ್ಕೆ ಆ ಉದುರೋಕಕ್ಕೆ ಒಂದು ಕಾರಣ ಏನಪ್ಪ ಅಂತಂದ್ರೆ, ನನ್ನ ಒಂದು ಅನಿಸಿಕೆ ಪ್ರಕಾರ ಹೊಲದೊಳಗೆ ಅಥವಾ ನಮ್ಮ ತೋಟಗಳು ಏನು ಮಾಡಿರ್ತಾವಲ್ಲ, ಆ ಭೂಮಿಯೊಳಗೆ ಒಂದು ಫಲವತ್ತತೆ ಒಂದು ಕಡಿಮೆ ಆಗಿರ್ತೈತಿ. ನನ್ನ ಒಂದು ಅನಿಸಿಕೆ ಪ್ರಕಾರ ಒಂದು ಫಲವತ್ತತೆ ಕಡಿಮೆ ಇರ್ತೈತಿ ಮೊದಲನೇದಾಗಿ. ಎರಡನೇದು ಏನಪ್ಪ ಅಂತಂದ್ರೆ ಒಂದು ಜವಳು. ಈ ಎರಡರೊಳಗೆ ಯಾವುದಾದ್ರೂ ಒಂದು ಕಡಿಮೆ ಆಗಿರ್ತೈತಿ. ಆ ಕಾರಣಕ್ಕೆ ಒಂದು ಅಡಿಕೆ ಉದುರ್ತಾವ ಅಂತೇಳಿ ನನ್ನ ಒಂದು ಅನಿಸಿಕೆ. ಹೊಲ ಫಲ ಫಲವತ್ತತೆ ಅಂತಂದ್ರೆ ಏನಪ್ಪ ಅಂತಂದ್ರೆ, ಈಗ ನಮ್ಮ ಒಂದು ಭೂಮಿಗೆ ಒಂದು ಏನಪ್ಪ ಅಂದ್ರೆ ಸುಣ್ಣಾಂಶ ಅಥವಾ ಒಂದು ನೈಟ್ರೋಜನ್ ಅಂತಾರೆ. ಆ ಒಂದು ಬೇರಿಗೆ ಏನೋ ಒಂದು ಗಾಳಿ ಬೇಕಾಗತ್ತಲ್ಲ, ಆ ಥರ ಒಂದು ಗಾಳಿಗೆ ಒಂದು ಸುಣ್ಣಿನ ಅಂಶ ಅಥವಾ ಒಂದು ಕಬ್ಬಿಣದ ಅಂಶ, ಒಂದು ಯೂರಿಯಾ, ಈ ಥರ ಒಂದು ಭೂಮಿಗೆ ಏನೋ ಒಂದು ಆ ಕೊರತೆ ಇರ್ತೈತಿ. ಆ ಕಾರಣಕ್ಕೆ ಒಂದು ಕಾಯಿ ಉದುರ್ತಾವ ಅಂತೇಳಿ ನನ್ನ ಒಂದು ಅನಿಸಿಕೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಮಳೆಗಾಲದಾಗ ಆ ಕಾಯಿಗಳಿಗೆ ಏನಾಕತ್ತಂದ್ರೆ, ಈ ಮಳೆಗಾಲ ಎನಿ ಟೈಮ್ ಮಳೆ ಇರ್ತೈತಿ. ಅವಾಗ ಏನಾಕೈತಿ ಅಂತಂದ್ರೆ ಮಳೆ ಆಗೋ ಟೈಮ್ಗೆ ಪೂರ್ತಿ ಜವಳು ಭೂಮಿ ಆಗಿರ್ತೈತಿ. ಆ ಜವಳು ಭೂಮಿ ಆದಾಗ ಆ ಬೇರುಗಳಿಗೆ ಉಸಿರಾಡೋಕೆ ಜಾಗ ಇರೋದಿಲ್ಲ ರೀ. ಅಂದ್ರೆ ಈಗ ಉದುರ್ತಾವೆ, ಎಲ್ಲನೂ ಉದುರ್ತಾವ ಅಂತಲ್ಲ, ಬಸಿಗಾಲುವೆ ಇಲ್ದ್ರೂ ಉದುರ್ತಾವೆ, ಬಸಿಗಾಲುವೆ ಇದ್ರೂ ಉದುರ್ತಾವೆ. ಆ ಬಸಿಗಾಲುವೆ ಇದ್ದವರು ಉದುರ್ತಾವ ಕಾರಣಪ್ಪ ಅಂತಂದ್ರೆ, ಈಗ ನಾ ಹೇಳ್ದಂಗೆ ಆ ಭೂಮಿಗೆ ಒಂದು ಫಲವತ್ತತೆ ಸ್ವಲ್ಪ ಕಡಿಮೆ ಆಗಿರ್ತೈತಿ ಆ ಒಂದು ಮಣ್ಣಿನ ಅಂಶದೊಳಗೆ, ಅದಕ್ಕೆ ಒಂದು ಉದುರ್ತೈತಿ. ಮತ್ತು ಇನ್ನು ಬಸಿಗಾಲುವೆನೇ ಇಲ್ದವ್ರಿಗೆ ಅಂತಂದ್ರೆ ಎರಡೂ ಒಂದು ನನ್ನ ಒಂದು ಅನಿಸಿಕೆ ಪ್ರಕಾರ ಎರಡೂ ಒಂದು ಕಡಿಮೆ ಆಗಿರ್ತೈತಿ. ಯಾಕಂದ್ರೆ ಆ ಬೇರಿಗೆ ಒಂದು ಉಸಿರಾಡೋಕೆ ಒಂದು ಹೊಸ ಗಾಳಿ ಬೇಕಂತಂದ್ರೆ ಗಾಳಿ ಬೇಕಂತಂದ್ರೆ ಅದಕ್ಕೆ ಉಸಿರಾಡೋಕೆ ಜಾಗ ಇರೋದಿಲ್ಲ. ಯಾಕಂದ್ರೆ ಪೂರ್ತಿ ಒಂದು ಪ್ಯಾಕ್ ಆಗಿಬಿಟ್ಟಿರ್ತೈತಿ. ಈ ಮಳೆಗಾಲದಾಗ ಏನಂದ್ರೆ ಆವಾಗ ಅದಕ್ಕೊಂದು ಜಾಗ ಇರೋದಿಲ್ಲ. ಹೀಗಾಗಿ ಒಂದು ಔಷಧನ ಸಿಂಪಡಣೆ ಮಾಡ್ತೇವೆ. ಈಗ ನೋಡಿ ಸ್ನೇಹಿತರೆ, ಈಗ ನಾನು ಒಂದು ಈ ಥರ ಒಂದು ಈ ಒಂದು ಏನೋ ಔಷಧ ಐತಲ್ಲ, ಇದನ್ನು ಒಂದು ಸಣ್ಣ ಬಕೆಟ್ ಒಳಗೆ ಫಸ್ಟಿಗೆ ಹಾಕ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೇವೆ. ಯಾಕಂದ್ರೆ ಡೈರೆಕ್ಟ್ ಬ್ಯಾರಲ್ಗೇನು ಹಾಕ್ಬೋದು. ಈಗ ಬ್ಯಾರಲ್ಗೆ ಹಾಕ್ಕೊಂಡ್ರೆ ಅದು ಬೇಗ ಕರ್ಗೋದಿಲ್ಲ ರೀ.
ಐದು ಸಾವಿರ ಆರು ಸಾವಿರ ಉಳ್ದಾವ.
ಅಂದ್ರೆ ಸುಮಾರು ಟೈಮ್ ಬೇಕು ಅದಕ್ಕೆ ಕರ್ಗಕ್ಕೆ. ಅದಕ್ಕೇನಪ್ಪ ಅಂತಂದ್ರೆ ಅದು ಸ್ವಲ್ಪ ಲೇಟಾಗಿ ಕರಗ್ತೈತಿ. ಅದಕ್ಕೇನಂದ್ರೆ ಸಣ್ಣ ಬಕೆಟ್ ಒಳಗೆ ಹಾಕ್ಕೊಂಡು ಅದನ್ನು ಸರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕರಗಿಸ್ಕೊಂಡು ಅದು ಒಂದು ಬ್ಯಾರಲ್ಗೆ ಎರಡು ಕೆ ಜಿ, ಆ ಎರಡು ಕೆ ಜಿನ ಒಂದು ಪ್ಯಾಕೆಟ್ ಹಾಕ್ಕೊಂಡಿರ್ತೀವಿ. ಅದೇನು ಮತ್ತೆ ಏನಪ್ಪ ಅಂದ್ರೆ ಅದೊಂದು ಬೇಗ ಕರಗೋದಿಲ್ಲ ಬ್ಯಾರಲ್ಗೆ ಅಂತ ಬಕೆಟ್ ಒಳಗೆ ಹಾಕಿ ಕರಗಿಸಿ ಅದನ್ನು ಆನಂತರ ಒಂದು ಬ್ಯಾರಲ್ಗೆ ಸುರಿಸ್ತೇವೆ. ಇನ್ನೊಂದು ಏನಪ್ಪ ಅಂತಂದ್ರೆ ಸುಣ್ಣನೂ ಅಷ್ಟೇ ರೀ.
ಸುಣ್ಣನೂ ಒಂದು ಬಕೆಟ್ ಒಳಗೆ ಅದನ್ನು ಒಂದು ನೀರೊಳಗೆ ಮಿಕ್ಸ್ ಮಾಡಿಕೊಂಡು ಆ ನಂತರ ನಾವು ಒಂದು ಬ್ಯಾರಲ್ಗೆ ಹಾಕೋತೀವಿ.
ಹ್ಞೂ ಹೋಗ್ತಾನ.
ಆದರೂ ಹಂಗಾರೆ ಒಂದು ಬ್ಯಾರಲ್ಗೆ ನಾವು ಈಗೇನೋ ಒಂದು ಸುಣ್ಣನ ಹಾಕೋತೀವಲ್ಲ, ಆ ಒಂದು ಬ್ಯಾರಲ್ಗೆ ಸುಣ್ಣ ಅದು ಎರಡು ಕೆ ಜಿ ರೀ. ಅಂತಂದ್ರೆ ಈಗ ನಾನೇನು ತೋರ್ಸಾಕ್ತೇನಲ್ಲ ರೀ, ಈಗ ನೋಡಿರಿ ಈ ಥರ ಒಂದು ಏನೈತಲ್ಲ ಒಂದು ಬ್ಯಾರಲ್ಗೆ ಅಥವಾ ಅದು ಎರಡು ಕೆ ಜಿ ನಾವು ಅದನ್ನು ಸಪ್ರೇಟಾಗಿ ಕಲಸ್ಕೋತೀವಿ ರೀ. ಯಾಕಂದ್ರೆ ಸಪ್ರೇಟಾಗಿ ಕಲಸ್ಬೇಕಿರೋದು ಆ್ಯಕ್ಚುಲಿ. ಯಾಕಂತಂದ್ರೆ ನೀವು ಬ್ಯಾರಲ್ಗೆ ಹಾಕಿದ್ರೆ ಅದು ಬೇಗ ಕರಗೋದಿಲ್ಲ ಅಥವಾ ಒಂದು ಬೇಗ ಒಂದು ನೀರಿಗೆ ಇದು ಆಗೋದಿಲ್ಲ, ಅಂತಂದ್ರೆ ಪೂರ್ತಿ ಕವರ್ ಆಗಲ್ಲ, ಅಂದ್ರೆ ಗಂಟು ಗಂಟಾಗಿ ಹಂಗೆ ಉಳ್ಕೊಂಬಿಡ್ತೈತಿ. ಅದಕ್ಕೇನಪ್ಪ ಅಂದ್ರೆ ಒಂದು ಬಕೆಟ್ ಒಳಗೆ ಮಿಕ್ಸ್ ಮಾಡಿಕೊಂಡು ಹಾಕೊಂಡ್ರೆ ಚಲೋ ರೀ. ಯಾಕಂದ್ರೆ ಅದು ಚಲೋ ಮಿಕ್ಸ್ ಆಕೈತಿ. ನೀವು ಡೈರೆಕ್ಟಾಗಿ ಬ್ಯಾರಲ್ಗೆ ಹಾಕ್ಕೊಂಡ್ರೆ ಅದು ಸರಿ ಮಿಕ್ಸ್ ಆಗಲ್ಲ ಅಂತೇಳಿ ಈ ಥರ ಒಂದು ನಾವು ಮಿಕ್ಸ್ ಮಾಡ್ಕೋತೀವಿ. ಈ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಆದಮೇಲೆ ಮತ್ತು ಗಮ್ಮನ್ನು ಹಾಕೋತೀವಿ. ಯಾಕಂದ್ರೆ ಮಲೆನಾಡು ಅಂತಂದಮೇಲೆ ಸಹಜವಾಗಿ ಮಳೆ ಬಂದೇ ಬರ್ತೈತಿ ರೀ. ಯಾಕಂದ್ರೆ ಅದು ಮಳೆ ಬಂತಂತಂದ್ರೆ ಅದು ನಾವು ಹೊಡೆದಿರೋದು ಏನು ಸ್ಪ್ರೇ ಐತಲ್ಲ, ಅದು ಮಳೆ ಹನಿಗೆ ಊದ ಇದಾಗ್ಬಿಡ್ತೈತಿ. ಅದಕ್ಕೆ ಗಮ್ಮನ್ನು ಹಾಕ್ಕೊಂಡ್ರೆ ಸ್ವಲ್ಪ ಡ್ರೈ ಆಕತಿ ಬೇಗ, ಅಥವಾ ಒಂದು ಹಿಡ್ಕೊಂಡಿರ್ತೈತಿ ಔಷಧನ ಅಂತೇಳಿ ನಮ್ಮ ಒಂದು ಅನಿಸಿಕೆ ಮ್ಯಾಗ ಹೊಡಿತೀವಿ. ಈಗೇನಪ್ಪ ಅಂತಂದ್ರೆ ನೋಡಿರಿ, ಈ ಥರ ಒಂದು ನಾವೊಂದು ಎರಡನ್ನೂ ಸರಿ ಒಂದು ಮಿಕ್ಸ್ ಮಾಡಿಕೊಂಡು ಕರಗಿಸಿ ಆ ನಂತರ ಒಂದು ಬ್ಯಾರಲ್ಗೆ ಹಾಕೋತೀವಿ ರೀ. ಈಗೇನಂತಂದ್ರೆ ಮತ್ತೊಂದು ಏನು ಸ್ನೇಹಿತರೆ ಅಂದ್ರೆ, ಈಗ ಇದನ್ನ ಹೊಡೆ ಈ ಥರ ಒಂದು ಔಷಧನ ಯಾಕೆ ಹೊಡಿಬೇಕು ಅಂತ ಹೇಳಿದ್ರೆ, ಸಹಜವಾಗಿ ನಮಗೊಂದು ರೈತರಿಗೆ ಲಾಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಭೂಮಿಗೂ ಅಥವಾ ಒಂದು ಗಿಡಕ್ಕೂ ಏನೋ ಒಂದು ಸುಣ್ಣನ ಅಂಶ ಏನು ಕಡಿಮೆ ಇರ್ತೈತಲ್ಲ, ಅದು ಒಂದು ಗಿಡಕ್ಕೆ ಒಂದು ಸುಣ್ಣ ಅಂಶ ಇದ್ದ ತಾಗಿದ್ರೆ ಬೆಸ್ಟ್ ಅಂತೇಳಿ ನನ್ನ ಒಂದು ಅನಿಸಿಕೆ. ಈಗ ನೋಡಿರಿ, ಗಮ್ಮನ್ನು ಒಂದು ಹಾಕೋತೇವೆ. ಯಾಕಂದ್ರೆ ಇದು ಒಂದು ಬ್ಯಾರಲಿಗೆ ಎರಡು ನೂರ ಐವತ್ತು ಎಮ್ ಎಲ್, ಒಂದು ಬ್ಯಾರಲಿಗೆ ಎರಡು ನೂರ ಐವತ್ತು ಎಮ್ ಎಲ್ ಹಾಕೋತೇವೆ ರೀ. ಆದ್ರೆ ಕಡಿಮೆನೂ ಹಾಕೋಬೋದು. ಈಗ ಮಳೆ ಇಲ್ಲ ಅಂತಂದ್ರೆ ನೀವು ಒಂದು ಗಮ್ ಹಾಕೋ ಅವಶ್ಯಕತೆ ಇಲ್ಲ. ಅಂದರೆ ಈಗ ಸ್ವಲ್ಪ ಸ್ವಲ್ಪ ಮಳೆ ಇರ್ತೈತಿ ಅನ್ನೋ ಕಾರಣಕ್ಕೆ ಗಮ್ ಹಾಕ್ಕೊಂತೇವೆ ರೀ. ಈಗ ಮಳೆ ಇಲ್ದವ್ರು ಇದ್ರೆ ಮಳೆ ಟೈಮ್ ಹೊಡಿಲಿಲ್ಲ ಅಂತಂದ್ರೆ ಔಷಧ ಗಮ್ ಹಾಕೊಳ್ಳೋದು ಅವಶ್ಯಕತೆನೇ ಬೀಳಲ್ಲ. ನೀವು ಡೈರೆಕ್ಟ್ ಅವೆರಡನ್ನು ಮಿಕ್ಸ್ ಮಾಡಿಕೊಂಡು ನೀವು ಪಂಪಿಂದ ಸ್ಪ್ರೇ ಮಾಡ್ಬೋದು. ಈಗ ಏನವ ಅಂತಂದ್ರೆ ಒಂದು ಬ್ಯಾರಲ್ ನೀರು ಕರೆಕ್ಟಾಗಿ ಒಂದು ಬ್ಯಾರಲ್ಗೆ ಎರಡು ಕೆ ಜಿ ಸುಣ್ಣ ಎರಡು ಕೆ ಜಿ, ಮತ್ತೊಂದು ಒಂದು ಎರಡು ಕೆ ಜಿ, ಮತ್ತು ಎರಡು ನೂರ ಐವತ್ತು ಎಮ್ ಎಲ್ ಗಮ್ಮ, ಈ ಥರ ಎರಡು ಮಿಕ್ಸ್ ಮಾಡಿಕೊಂಡು ನಾವೊಂದು ಸ್ಪ್ರೇ ಮಾಡ್ತೀವಿ. ಈಗ ತೋರಿಸ್ಕೊಡ್ತೀನಿ. ಈಗ ನೋಡಿರಿ, ಈಗ ಒಂದು ಬ್ಯಾರಲ್ಗೆ ಆ ಒಂದು ಬಕೆಟ್ ಒಳಗಿಂದ ನಾವೊಂದು ಔಷಧನ ಹೋಗ್ತೇವೆ ನೋಡಿರಿ. ಅದನ್ನ ಹೇಳಿದೆ ಬೇಗ ಕರಗೋದಿಲ್ಲ ಅಂತ ಹೇಳಿದೆ. ಅಷ್ಟು ಕರಗಿಸಿದ್ರು ಇನ್ನೂ ಉಳ್ಕೊಂಡೈತೆ ನೋಡ್ರಿ ಬಕೆಟ್ ಒಳಗೆ.
ಅಂದ್ರೆ ಅದು ಬೇಗ ಕರಗೋದಿಲ್ಲ ರೀ. ಅದು ನೀವು ಡೈರೆಕ್ಟ್ ಬ್ಯಾರಲ್ಗೆ ಹಾಕಿ ಸುರಿಬಿಟ್ರೆ ನೀವು ಎಷ್ಟೇ ತಿರುಗಿಸಿದ್ರು ಅದು ಕೆಳಗೆ ಹಾಗೆ ಇರ್ತೈತಿ, ನೀವು ಮೇಲೆನ ಒಂದು ಸ್ಪ್ರೇ ಮಾಡ್ದಂಗೆ ಆಕೈತಿ. ಅದಕ್ಕೇನಪ್ಪ ಅಂದ್ರೆ ನೋಡಿರಿ, ನಾವು ಇಷ್ಟು ಕರಗಿಸಿ ನೀರೊಳಗೆ ಹಾಕಿ ತಿರುಗಿಸಿದ್ರು ಹಾಗೆ ಉಳ್ದಿರ್ತೈತಿ ಅದು. ಅದಕ್ಕೆ ಬೇಗ ಕರಗೋದಿಲ್ಲ. ಅದಕ್ಕೆ ಏನಪ್ಪ ಅಂತಂದ್ರೆ ಸ್ವಲ್ಪ ಮುಂಚಿತವಾಗಿಯೇ ನಾವು ಸ್ಪ್ರೇ ಮಾಡ್ಬೇಕಂತಂದ್ರೆ ಅದನ್ನ ಬೇಗ ಕರಗಿಸ್ಕೋಬೇಕು, ಅಷ್ಟು ಡೇಂಜರ್ ಅದು, ಬೇಗ ಕರಗೋದಿಲ್ಲ. ಈಗ ಸುಣ್ಣನೂ ಆದರೂ ಅಷ್ಟೇ, ಸುಣ್ಣನೂ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಒಂದು ಬಕೆಟ್ ಒಳಗೆ ನೀರು ತುಂಬಿಸ್ಕೊಂಡಿರ್ತೀವಿ ಬ್ಯಾರಲ್ ಒಳಗೆ. ಆವಾಗ ಒಂದು ಔಷಧನ ಸಿಂಪಡಣೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ ನಾವು. ಅದಕ್ಕೆ ಏನಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಈಗ ನಾನು ಹೇಳ್ದಂಗೆ ನಮ್ಮ ರೈತರಿಗೆ ಅಥವಾ ಈಗ ಈ ವಿಡಿಯೋ ನೋಡೋರಿಗೆ ನಿಮ್ಮ ಒಂದು ಅನಿಸಿಕೆ ಅಥವಾ ನಿಮ್ಮೊಂದು ಅಭಿಪ್ರಾಯ ಒಂದು ಕಮೆಂಟ್ ಮೂಲಕ ನೀವು ತಿಳಿಸ್ರಿ. ಯಾಕಂದ್ರೆ ಈಗ ನಾವು ಈ ಥರ ಒಂದು ಔಷಧನ ಹೊಡಿತೇವೆ ಹೊಡಿತೇವೆ ಅಂದಮೇಲೆ ಅದಕ್ಕೆ ಪರ ಅಥವಾ ಒಂದು ವಿರೋಧ ಎರಡೂ ಇರ್ತಾವೆ. ನೂರಾರು ಯಾವುದಾದ್ರೂ ಒಂದನ್ನು ಒಳ್ಳೆಯ ಕೆಲಸ ಮಾಡ್ಬೇಕಂತಂದ್ರೆ ಅದಕ್ಕೆ ನೂರೆಂಟು ವಿಘ್ನಗಳು ಏನು ಇರ್ತಾವಂತಾರಲ್ಲ, ಆ ಥರ ನೂರೆಂಟು ವಿಘ್ನಗಳು ಇದ್ದೇ ಇರ್ತಾವೆ. ಈಗ ನೋಡಿ ಸ್ನೇಹಿತರೆ, ಈಗ ನಾವು ಈ ಥರ ಏನು ಈಗ ಒಂದು ಗೊನೆಗೆ ಸಿಂಪಡಣೆ ಮಾಡತ್ತೇವೆ ನೋಡ್ರಿ. ಈಗ ಈ ಥರ ಒಂದು ಸಿಂಪಡಣೆ ಮಾಡಿದ್ರೆ ಭಾಳ ಚಲೋ ರೀ. ಯಾಕಂತಂದ್ರೆ ಅದು
ಸರಿ.
ಸಹಜವಾಗಿ ದೊಡ್ಡ ಗಿಡ ಇದ್ದರೆ ಒಂದು ಗನ್ನಿಗೆ ಅಥವಾ ಒಂದು ಏನೈತಲ್ಲ ಒಂದು ಕೋಲು ಕಟ್ಕೊಂಡು ನಾವೊಂದು ಸ್ಪ್ರೇ ಮಾಡ್ತಿರ್ತೀವಿ. ಸಣ್ಣ ಗಿಡ ಇದ್ದವರು ಕೆಳಗಡೆ ನಿಂತ್ಕೊಂಡಾದರೂ ಹೊಡಿಬೋದು. ಈಗ ನೋಡ್ರಿ, ಈ ಥರ ಒಂದು ಪೂರ್ತಿ ಆ ಗೊನೆ ಏನಿರ್ತದಲ್ಲ ಅಡಿಕೆ ಗೊನೆ, ಆ ಗೊನೆ ಗೊನೆಯನ್ನು ಪೂರ್ತಿ ಒಂದು ಹಸಿ ಆಗೋ ಥರ, ಅಂದ್ರೆ ಅದು ನೀರು ಸೋರ್ತಿರ್ಬೇಕು, ಆ ಥರ ಒಂದು ಸ್ಪ್ರೇ ಮಾಡ್ತೇವೆ ನಾವು ಈಗ ನೋಡಿ. ಅದಕ್ಕೆ ಏನಪ್ಪ ಅಂತಂದ್ರೆ ನಿಮ್ಮ ಒಂದು ಅಭಿಪ್ರಾಯ ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.
ಹ್ಞೂ. ಅದು ಟೈಟ್ ಬಂತು, ಅದು ಟೈಟ್ ಎಲ್ಲ ಹಿಡಿತು. ತೋ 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 ತೋ. ನಿನ್ನ ಬಾಳಿಗೆ ಐತೆ, ನಿನ್ನ ಬಾಳಿಕೆ.